ಯಾರೋ ನಾಗರಿಕರು ನಿಮಿಷ ಕೇಳಿಲಿ ನಾಗರಿಕರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಕೆಲವು ರಿಕ್ವೆಸ್ಟ್ ಏನು ಆಸೆ ತಿಳಿದ್ರು ಹತ್ರ ಬರ್ತಾ ಇದೆ ಅಂತ ಹೇಳಿದ್ರು ಹತ್ರ ಬರ್ತಾ ಇದೆಯಾ ಅಂತ ಕೇಳಿದ್ರು ಕೇಳಿದ್ರು ಅವರು ಅಷ್ಟೇ ನೀವು ಅದನ್ನ ನಾನು ಹತ್ರ ಬರ್ತಾ ಇದೆ ಅಂತ ಹೇಳಿದೆ ಅಂತ ನೀವು ಅದನ್ನ ತಿರುಗಿಸಿ ತೋರ್ಸಕ್ ಹೋಗಬೇಡಿ ಆಗ್ಲೇ ನೀವು ಆಗ್ಲೇ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಹತ್ರ ಬರ್ತಾ ಇದ್ದಾರೆ ನಾನು ಯಾವ ಅರ್ಜೆಂಟಲ್ಲೂ ಇಲ್ಲ ನಾನಿಲ್ಲಿ ಬಂದಿರೋದು ರಾಜಕಾರಣ ಮಾಡ್ಲಿಕ್ಕಲ್ಲ ಐ ಆಮ್ ಟೆಲಿಂಗ್ ಯು ಮೀಡಿಯಾಗೆ ಐ ವಿಲ್ ನಾಟ್ ಕೋಪರೇಟ್ ವಿತ್ ಯು ಇನ್ ಫ್ಯೂಚರ್ ನೀವೇನಾರು ಆ ತರ ಫುಳ್ಳು ಸುಳ್ಳು ನ್ಯೂಸ್ನ ಕ್ರಿಯೇಟ್ ಮಾಡ್ತಾ ಇದ್ರೆ ಸೆನ್ಸೇಷನ್ ನ್ಯೂಸ್ ಕ್ರಿಯೇಟ್ ಮಾಡಿದ್ರೆ ಐ ವಿಲ್ ನಾಟ್ ಇನ್ನೊಂದು ದಿನ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೊಡಲ್ಲ ನಿಮ್ನ ಕರೆಯಕ್ಕೆ ಹೋಗಲ್ಲ ನಿಮ್ ಕರೀದೆ ನಾನು ರಾಜಕಾರಣ ಮಾಡೋಕ್ಕೂ ಕೂಡ ಗೊತ್ತಿದೆ ನನಗೆ ಯಾರದನ್ನ ಆಗ್ಲೇ ನೀವು ಪೋಸ್ಟ್ ಮಾಡ್ತಾ ಇದ್ದೀರಿ ಮುಖ್ಯಮಂತ್ರಿ ಹತ್ರ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳಿದೆ ಅಂತ ಅಂದ್ಬಿಟ್ಟು ಎಲ್ಲಿ ಹೇಳಿದ್ದೀನಿ ನಾನು ಯು ಶಿಡ್ ನಾಟ್ ಹೇಳಿದ್ರೆ ಮಾತಾ ಅವ್ರು ಹೇಳಿದ್ರು ಆಯ್ತು ಅಂತ ನಾನು ಚರ್ಚೆ ಮಾಡ್ತಾ ಇಲ್ಲ ನಿಮ್ದೆಲ್ಲ ಬರೀ ರಾಜಕಾರಣ ಬಿಟ್ಬಿಡಿ ನೀವೆಲ್ಲ ನಾವು ಮಾಡ್ತಾ ಇರೋದು ಡೆವಲಪ್ಮೆಂಟ್ ಗೋಸ್ಕರ ಬರ್ತೀನಿ ನೀವು ರಾಜಕೀಯ ಬಂದ್ರೆ ನಾನು ನೆಕ್ಸ್ಟ್ ಇನ್ ಯಾವ ನಿಮ್ಮನ್ನ ಕರ್ಕೊಂಡು ನಿಮ್ ನಾನು ಐ ನಾಟ್ ಅಲೋ ಎನಿ ಒನ್ ಐ ಆಮ್ ಮೇಕಿಂಗ್ ಇಟ್ ವೆರಿ ಕ್ಲಿಯರ್ ಯಾವ ಹತ್ರ ಬರ್ತಾ ಇದೆ ಅಂತನೂ ನಾನು ಹೇಳಿಲ್ಲ ಹೇಳಬೇಕಾದ ಅವಶ್ಯಕತೆನಿಲ್ಲ ಐ ನೋ ವಿತ್ ಈಸ್ ವಾಟ್ ಈಸ್ ಮೈ ಡೆಸ್ಟಿನಿ ನನಗೆ ಭಗವಂತ ಏನ್ ಅವಕಾಶ ಕೊಟ್ಟಿದ್ದಾನೆ ಅಂತ ಗೊತ್ತಿದೆ ಯಾವಾಗ ಅವಕಾಶ ಕೊಡ್ತಾರೆ ಅನ್ನೋದು ಗೊತ್ತಿದೆ ನನಗೆ ನನ್ನ ರಾಜ್ಯದ ಜನತೆಗೆ ಸೇವ್ ಮಾಡಬೇಕು ಬೆಂಗಳೂರು ನಾಗರಿಕರಿಗೆ ಉತ್ತಮವಾದಂತಹ ಆಡಳಿತ ಕೊಡಬೇಕು ಆ ದೃಷ್ಟಿಯಿಂದ ಬೆಳಗ್ಗೆ ಸಾಯಂಕಾಲ ನಾನು ತಿಂತಾ ಇದ್ದೀನಿ ನೀವು ಒಳ್ಳೇದು ಬಿಟ್ಬಿಟ್ಟು ಬರೀ ಕಾಂಟ್ರವರ್ಸಿನೇ ಕ್ರಿಯೇಟ್ ಮಾಡ್ತಾ ಇದ್ದೀರ ನೀವೆಲ್ಲ ಮೀಡಿಯಾ ಐ ಆಮ್ ಟೆಲಿಂಗ್ ಯು ಸುಮ್ನೆ ಸುಳ್ಳು ಸುಳ್ಳೆಲ್ಲ ಇಲ್ಲಿದ್ದೆಲ್ಲ ಕ್ಲಿಪ್ ಮಾಡಕ್ ಹೋಗಿದ್ವಿ ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಂಗೆ ಇದನ್ನ ದೊಡ್ಡ ನ್ಯೂಸ್ ಮಾಡಿ ನೀವು ಅದನ್ನ ಟ್ರೋಲ್ ಮಾಡ್ತಾ ಇದ್ದೀರಿ ಹತ್ರ ಬರ್ತಾ ಇದೀನಿ ಅಂತ ಎಲ್ಲಿ ಹೇಳಿದೀನಿ ಯಾರು ಮಾತಾಡ್ತಾರೆ ನಾನು ನಿಮ್ ಮೇಲೆ ವಾಪಸ್ ಇದ್ದ ನಾನು ಐ ಟು ಲು ಫೈಲಿಗೆ ಡಿಫಾರ್ಮೇಶನ್ ಕೇಸ್ ಅನ್ನು ಇರೋ ವಿಚಾರ ಹೇಳ್ತಾ ಇದೀನಿ ಈ ಫೇನಿ ಚಾನಲ್ಸ್ ಟ್ರೈ ಟು ಮೀನ್ಸ್ ನನಗೆ ನಂದೇ ಆದಂತ ಸಮಯ ಪ್ರಯತ್ನ ಇದೆ ನನಗೆ